C times ನ್ಯೂಸ್ಗೆ ಸ್ವಾಗತ.
ಕೂಚು
ಹೊಸ ಲೈನ್ ಹಾಕ್ತಾಯಿದ್ದೀರಲ್ಲ, ಇಲ್ಲಿರೋರಿಗೆ ನಾವು ಕೇಳಿದರೆ ಗಲೀಜು ನೀರು ಬರ್ತಾ ಇತ್ತು, ಅದು ಒಂದು ಒಂದು ಎರಡು ಮೂರು ತಿಂಗಳಿಂದ ಕಂಡಿಡಿಯೋಕ್ಕಾಗಿಲ್ಲ, ಹೊಸ ಲೈನ್ ಹಾಕ್ತಾಯಿದ್ದೀರಂತ. ಈ ಲೈನ್ ಆದಮೇಲೆ ಮತ್ತೆ ರೋಡ್ ಏನಾದ್ರು ಹಾಕೋಕೆ ನಿಮಗೆ ಏನು ಕನಸೇನು?
ಸರ್, ಈ ಲೈನು ಅಂತೂ ಲಾಸ್ಟ್ ಬಾರ್ಡ್ರ್ ಇದು. ಈ ಕಡೆ ಇಪ್ಪತ್ತೆರಡು, ಈ ಕಡೆ ಇಪ್ಪತ್ತೈದು, ಇದು ಸೆಂಟ್ರ್ ಬಾರ್ಡ್ರ್ ಇದು.
ಇದು ಲಾಸ್ಟ್ ನಿಮಗೆ.
ಯಾವ ಥರ ನಮ್ಮ ಕೆ ಜಿ ಮೊಹಲ್ಲಾದಲ್ಲಿ ಫಕೀರ್ ಬೀದಿ ಬಾರ್ಡ್ರ್ ಇದೆ ನಮ್ಮ ಸಾದಿಕ್ ಖಾನಾಗೂ ನನಗೂ, ಈ ಥರ ಇಲ್ಲಿ ಗುರುಗೂ ಇಲ್ಲಿ ನನಗೂ ಬಾರ್ಡ್ರ್ ಇದು.
ಹ್ಞೂ
ಈ ಬೀದಿನಲ್ಲಿ ಸುಮಾರು ಅನನುಕೂಲ ಇತ್ತು. ಏನು ಯು ಜಿ ಡಿ ಪ್ರಾಬ್ಲಮ್ ಇತ್ತು, ಸರಿಯಾಗಿ ಇದು ಎಲೆಕ್ಟ್ರಿಕ್ ಪೋಲು
ಲೈಟ್ ಕಂಬ ಇರಲಿಲ್ಲ.
ಎಲ್ಲ ಲೈಟ್ ಲೈಟ್ ಎಲ್ಲ
ಇದ್ದಿಲ್ಲ, ಲೈಟು ಇದ್ದಿಲ್ಲ.
ಹ್ಞೂ
ಲೈಟ್ ಕಂಬ ಎಲ್ಲ ಹಾಕಿದ್ರು ಲೈಟಿಂಗ್
ಎಲ್ಲ ಹೊಸ ಎಲೆಕ್ಟ್ರಿಕ್ ಪೋಲ್ ಹಾಕಿ, ಹೊಸ ಲೈಟ್ ಹಾಕಿ, ಯು ಜಿ ಡಿ ಹೊಸ ಲೈನ್ ಹಾಕಿ ಎಲ್ಲ ಅನುಕೂಲ ಮಾಡಿದೆ. ಇವಾಗ ಹಳೆ ಪೈಪ್ ಲೈನ್ ಇತ್ತು ಇಲ್ಲಿ. ಇಲ್ಲಿ ಯಾವಾಗ ಯು ಜಿ ಡಿ ಬ್ಲಾಕ್ ಆಗ್ತದೆ ಆವಾಗ ಮನೆಗಳಿಗೆ ಗಲೀಜು ನೀರು ಬರ್ತಾಯಿತ್ತು.
ಪೈಪ್ ಕಂಬಗಳು ಇರಲಿಲ್ಲ ನಮ್ಮ ಇಲ್ಲಿ ಮೊದಲು,
ಇರ್ಲಿಲ್ಲ ಅಣ್ಣ.
ಇಲ್ಲ ಇಲ್ಲ
ಹಾಂ, ಕತ್ಲಲ್ಲೇ ಓಡಾಡ್ತಾ ಇದ್ವಿ.
ಲೈಟು ಕಂಬಗಳೇನೂ ಇರಲಿಲ್ಲ.
ಹಾವುಗಳು ಎಲ್ಲ ಜಾಸ್ತಿ ಇತ್ತು. ಇವಾಗಾದ್ರೂ ಸ್ವಲ್ಪ ಕ್ಲೀನ್ ಇದೆ.
ನೋಡಿ ಐತೆ ಅಲ್ಲಿ ಇಲ್ಲೊಂದು ಲೈಟ್ ಹಾಕಿದ್ದಾರೆ,
ಆವಾಗ ಪಕ್ಕದಲ್ಲಿ ಅಲ್ಲಿ ಸೈಟ್ ಎಲ್ಲ ತುಂಬ ಗಲೀಜಾಗಿತ್ತು, ತುಂಬ ಹಾವುಗಳೆಲ್ಲ ಕಾಣಿಸ್ಕೊತಾ ಇತ್ತು. ನಾಯಿಗಳು ಒಂದೆರಡು ನಾಯಿಗಳಿಗೆ ಹಾವು ಕಚ್ಚಿ ಸತ್ತ ಸತ್ತೋಗಿದ್ವು. ಆವಾಗಲೂ ಸಹ ನಾವು ಪಾಪ ಇವ್ರನ್ನ ಕೇಳ್ಕೊಂಡಿದ್ದಕ್ಕೆ ಲೈಟ್ ಕಂಬಗಳು ಆ ಟೈಮ್ಗೆ ಏನಾಗಬೇಕು ಅದು ಮಾಡಿಕೊಟ್ಟಿದ್ದಾರೆ ನಮಗೆ.
ಹ್ಞೂ
ಅದು ಎಲೆಕ್ಟ್ರಿಕ್ ಪೋಲ್ ಹಾಕಿ, ಹೊಸ ಲೈಟ್ ಹಾಕಿ, ಅದೆಲ್ಲ ಹೊಸ ಯು ಜಿ ಡಿ ಹಾಕಿ ಎಲ್ಲ ನಾನು ಮಾಡಿದ್ದೆ. ಇವಾಗ ಪೈಪ್ಲೈನ್ ಹಳೇದೇ ಇದ್ದಿದ್ದು ಇಲ್ಲಿ. ಅದು ಯಾವಾಗ ಯು ಜಿ ಡಿ ಬ್ಲಾಕ್ ಆಗ್ತದೆ ಅದು ರಿವರ್ಸ್ ಆಗಿ ಎಲ್ಲ ಮನೆಗಳಿಗೆ ಗಲೀಜು ನೀರು ಹೋಗ್ತಾಯಿತ್ತು. ಇವಾಗ ಒಂದು ನಾಲ್ಕೈದು ಜಾಗದಲ್ಲಿ ಎಲ್ಲೆಲ್ಲಿ ನಮಗೆ ಡೌಟ್ ಸಿಗ್ತಾಯಿತ್ತು ಅಲ್ಲಿ ಅಲ್ಲಿ ಅಗ್ದಿ ನಾವು ಚೆಕ್ ಮಾಡಿದ್ರು. ಅದು ಮಾಡಿದ್ಮೇಲೆನೂ ಅದು ಯು ಜಿ ಡಿ ಬ್ಲಾಕ್ ಆಗೋ ಟೈಮ್ನಲ್ಲಿ ಅದು ಎಲ್ಲೋ ರಿವರ್ಸ್ ಹೊಡಿತಾಯಿತ್ತು.
ಅದು ಗೊತ್ತಾಗಿಲ್ಲ,
ಹ್ಞೂ
ಅದಕ್ಕೆ ಲೈನೇ.
ಅದಕ್ಕೆ ಇವಾಗ ಯಾಕೆ ಸುಮ್ಮನೆ ಪದೇ ಪದೇ ಅದೇ ಪ್ರಾಬ್ಲಮ್ ಬರ್ತಾಯಿದೆ ಅಂತೇಳಿ ಇವಾಗ ಮೈನಾರಿಟೀಸ್ ಫಂಡ್ನಲ್ಲಿ ನಮ್ಮ ನಸೀರ್ ಸಾಹೇಬ್ರು ಗ್ರ್ಯಾಂಡಿಂದ ಮೂವತ್ತು ಲಕ್ಷ ರೂಪಾಯಿ ಫಂಡ್ ಹಾಕಿದ್ದೀನಿ. ಈ ರೋಡ್ಗೆ ಡ್ರೈನು ರೋಡ್ ಎರಡೂ ಹಾಕಿದ್ದೀನಿ ನಾನು. ರೋಡು ಡ್ರೈನು ಎರಡೂ ಹಾಕ್ಬಿಟ್ರೆ ಎಲ್ಲ ಅನುಕೂಲ ಆಗ್ತದೆ, ಏನು ತೊಂದರೆ ಇರೋದಿಲ್ಲ. ಆಮೇಲೆ ಅದು ಹಾಕಕ್ಕೆ ಮುಂಚೆ ಇದು ಪೈಪ್ ಲೈನ್ ಪ್ರಾಬ್ಲಮ್ ಇದೆ ಅಂತ ಹೇಳಿ ಹೊಸ ಪೈಪ್ ಲೈನ ಸುಮಾರು ಒಂದು ನೂರ ನಲ್ವತ್ತೆರಡು ಮೀಟ್ರ್ ಮೇನ್ ರೋಡಿಂದ ಈ ಎಲ್ ಟೆಪ್ ನಮ್ಮ ಇರ್ಫಾನ್ ಮನೆಯಿಂದ ಪಿ ಎ ರಮೇಶ್ ಅವರು ಮನೆ ಹಿಂದ್ಗಡೆ ಗಂಟ ಎಲ್ಲ ಹೊಸ ಲೈನೇ ಹಾಕ್ಬಿಟ್ಟು ಎಲ್ಲ ಇವಾಗ ರೋಡ್ ಹಾಕಕ್ಕೆ ಮುಂಚೆ ಹೊಸ ಪೈಪ್ ಲೈನೇ ಹಾಕ್ಬಿಡೋಣ, ಇವಾಗ ರೋಡ್ ಹಾಕ್ಮೇಲೆ ತಿರ್ಗಾ ಅಗ್ಯಕ್ಕೆ ಆಗಲ್ಲ ಅಂತೇಳಿ ಅದು ಅಗ್ಯಕ್ಕೆ ಹೋದ್ರೂ ನಾನು ಅಗ್ಯಕ್ಕೆ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಹೊಸ ರೋಡ್ ಹಾಕಿರ್ತೀರಿ, ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅದು ಪ್ರಾಬ್ಲಮ್ ಆಗ್ತದೆ, ತಿರ್ಗಾ ರೋಡ್ ಹಾಕೋಕ್ಕಾಗಲ್ಲ ಅಂತೇಳಿ ರೋಡ್ ಹಾಕೋಕ್ಕೆ ಮುಂಚೆ ನಾನು ಹೊಸ ಪೈಪ್ಲೈನ್ ಹಾಕ್ತಾಯಿದ್ದೀನಿ. ಏನಾದರೂ ನಮ್ಮ ವೋಟರ್ಸ್ಗೆ ಇವರೆಲ್ಲ ನಮ್ಮ ಅಕ್ಕ ತಂಗಿರು, ಒಂದು ಒಂದು ಕುಟುಂಬದವರೇ, ನಮ್ಮ ಒಂದು ಫ್ಯಾಮ್ಲಿ ಥರ ನಾವು ಒಂದು ಮನೆಯಲ್ಲಿ ಒಂದು ಅಕ್ಕ ತಂಗಿರು ಎಲ್ಲ ಒಂದು ಫ್ಯಾಮ್ಲಿ ಥರ ಇರ್ತೀರಲ್ಲ.
ಹೌದು
ಹಿಂದೂ ಮುಸ್ಲಿಮ್ಸ್ ಜಾತಿ ಭೇದ ಭಾವ ಏನು ನಮ್ಮದ್ರಲ್ಲಿ ಇಲ್ಲ, ಎಲ್ಲೋ ಪ್ರೀತಿ ವಿಶ್ವಾಸದಿಂದ ನಾವು ಇಲ್ಲಿ ಜೀವನ ಮಾಡ್ಕೊಂಡು ಹೋಗ್ತಾ ಇರೋದು. ಅದ್ರಿಗೆ ಇಲ್ಲಿ ಇವ್ರಿಗೆ ಏನಾದರೂ ತೊಂದರೆ ಇರಲಿ, ಅದು ನನ್ನ ತೊಂದರೆ ಆಗಂಗೆ, ಅದ್ರಿಗೆ ನಾನು ಯಾವತ್ತಾನ ರಾತ್ರಿ ಒಂದು ಗಂಟೆಗೆ ಫೋನ್ ಮಾಡಿದ್ರೂ ನಾನು ಬಂದು
ಹೌದೌದು
ರಿಸೀವ್ ಮಾಡ್ತಾರೆ.
ಇವ್ರಿಗೆ ಏನು ಪ್ರಾಬ್ಲಮ್ ಇರಲಿ ನಾನು ಬಂದು ಇವ್ರಿಗೆ ನೋಡಿಬಿಟ್ಟು ಆ ಪ್ರಾಬ್ಲಮ್ ಸಾಲ್ವ್ ಮಾಡಿಬಿಟ್ಟು ಹೋಗ್ತೀನಿ.
ನಾನು ಇರೋವರೆಗೂ ನನ್ನ ಜವಾಬ್ದಾರಿ, ನನ್ನ ಜೀವ ಇರೋವರೆಗೂ ನನ್ನ ಜವಾಬ್ದಾರಿ ಇರ್ತದೆ ಇವ್ರಿಗೆ.
ಮಾಡ್ತಾರೇನಮ್ಮ?
ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ರೈಟಿಂಗಲ್ಲಿ ಕೊಡ್ತೀವಿ ನಾವು.
ಹ್ಞೂ.
ಅದು ನಾನು ಖಂಡಿತ ನಾನು ಮಾಡಿಕೊಂಡೇ ಹೋಗ್ತೀನಿ.
ಒಂದು ಫೋನ್ ಸಾಕು, ಜಾಸ್ತಿ ಏನು ಬೇಡ.
ಹಾಂ, ರೈಟಿಂಗಲ್ಲಿ ಕೊಡ್ತೀವಿ ಅಣ್ಣ ನಾವು. ಇದಕ್ಕೆ ಮುಂಚೆ ಸಲಾವುದ್ದೀನ್ ಬಾಬು ಅವ್ರು ಐದು ಸತಿ ಗೆದ್ದಿರೋದು ಈ ಏರಿಯಾಗೆ. ಇದೊಂದು ರೋಡ್ ಮೆನ್ಷನ್ ಮಾಡಿರ್ಲಿಲ್ಲ ನಗರಸಭೆಯಲ್ಲಿ. ಇವಾಗ ನಮಗೆ ಸಿಮೆಂಟ್ ರೋಡ್ ಹಾಕ್ಕೊಡ್ತಾ ಇದಾರಂತೆ. ಇದಕ್ಕಿಂತ ಏನು ಬೇಕು ನಮ್ಗೆ ಹೇಳ್ಕೊಳ್ಳೋದಕ್ಕೆ ಹೇಳಿ?
ಇವಾಗ ಸಿ ಹೊಸ ಸಿ ಸಿ ರಸ್ತೆ ಹಾಕ್ತಾಯಿದ್ದೀನಿ, ಡ್ರೈನ್ ಹಾಕ್ತಾಯಿದ್ದೀನಿ. ಇನ್ನು ಇವ್ರಿಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ನನ್ನ ಜವಾಬ್ದಾರಿ ನಾನು ಏನಿದೆ ಅದು ನಾನು ನಿಭಾಯಿಸ್ಕೊಂಡು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾವಾಗ ಎಲೆಕ್ಷನ್ ಗೆದ್ದೆ ಅವಾಗಿಂದ ಇವ್ರಿಗೆ ನಾನು ಬಿಟ್ಕೊಟ್ಟಿಲ್ಲ, ನಾಳೆನೂ ಬಿಟ್ಕೊಡೋದಿಲ್ಲ.
ಹೌದು, ಆವತ್ತಿಂದನೇ ನಮಗೆ ನೀರಿಗೂ ಪ್ರಾಬ್ಲಮ್ ಇಲ್ಲ ಆವತ್ತಿಂದ.
ಏನು ಏನಾದರೂ ಇರಲಿ ನಾನು ಖಂಡಿತ ನಾನು ಮಾಡ್ಕೊಂಡು ಹೋಗ್ತೀನಂತ.
ನೀರು ಆರಾಮಾಗಿ ಬರುತ್ತೆ, ನೀರು ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ
ಯಾಕಂತ छेड़त घरा लगवाना मारते हैं भास्कर को.
ನಿಮಗೆ ಮೊದಲು ವಾಟರ್ ಪೈಪ್ ಲೈನ್ ಕಲೆಕ್ಷನ್ ಇರಲಿಲ್ಲ, ಮತ್ತು ಹೊಸ ಲೈನ್ ಹಾಕ್ತಾ ಇದ್ದಾರಲ್ಲ.
ಇತ್ತಲ್ಲ. ಹೊಸ ಲೈನ್ ಯಾಕೆ ಹಾಕ್ತಾ ಇದ್ದಾರೆ ಅಂತಂದ್ರೆ, ಮಳೆ ಬಂದ್ರೆ ಸಾಕು ಸ್ವಲ್ಪ ಪಿಟ್ ನೀರೆಲ್ಲ ಬಂದ್ಬಿಡುತ್ತೆ ಸಂಪುಗಳಲ್ಲಿ, ಸೊಂಪು ತುಂಬೋಗ್ಬಿಡುತ್ತೆ.
ಹ್ಞೂ.
ನಾವು ಮನೇಲಿ ಇರೋ ಟೈಮಲ್ಲಿ ನೋಡ್ಕೊಂಡು ಆಫ್ ಮಾಡ್ತೀವಿ, ಇಲ್ಲ ಅಂದ್ರೆ ಸೊಂಪು ತುಂಬೋಗ್ಬಿಡುತ್ತೆ. ಆ ಗೊಬ್ಬು ವಾಸನೆ ನೀರು ಎಲ್ಲಿ ಬಿಡೋದು ನಾವ್ ಹೇಳಿ? ಅದಕ್ಕೋಸ್ಕರ ನಮ್ಮ ಕೌನ್ಸಿಲರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಅವ್ರು ಈ ಥರ ಹೊಸ ಪೈಪ್ ಲೈನ್ ಹಾಕಿ ನಮಗೆ ಹೊಸ ಕಲೆಕ್ಷನ್ ಕೊಡ್ತಾ ಇದ್ದಾರೆ.
ಯಾವಾಗ ನೀರು ಬಿಡ್ತಾರೆ ಆವಾಗ ಗಲೀಜು ನೀರು ಬಂದ್ಬಿಡೋದಮ್ಮ.
ಗಲೀಜ್ ಗಲೀಜ್ ನೀರು ಬರುತ್ತೆ.
ಇವಾಗ ನಿಮಗೆ ಅನುಕೂಲ ಆಗ್ತಾ ಇದೆ.
ಹಾಂ, ತುಂಬ ಅನುಕೂಲ ಆಗ್ತಾ ಇದೆ. ಒಟ್ಟಿನಲ್ಲಿ ರಫೀಕ್ ಅಣ್ಣ ಅವರು ಕೌನ್ಸಿಲರ್ ಆಗಿ ಬಂದಾಗಿಂದ ನಮಗೆ ನೀರಿಗಾಗಲಿ ಈ ಥರ ಚೇಂಬರ್ಗಳು ಕ್ಲೀನ್ ಮಾಡೋದಕ್ಕಾಗಲಿ ನಮ್ಗೆ ಯಾವುದೇ ಒಂದು ತೊಂದರೆ ಇಲ್ಲ.
ಅವರೇ ಬಂದು ನಿಲ್ಕೊಂಡು.
ತುಂಬ ನಿಂತ್ಕೊಂಡು ಅವರೇ ಏನೇ ಕೆಲಸ ಇದ್ರು ನಾವು ಫೋನ್ ಮಾಡಿದ ತಕ್ಷಣ ಬರ್ತಾರೆ, ನಿಂತ್ಕೊಂತಾರೆ, ಕೆಲಸದವ್ರನ್ನ ಕರ್ಕೊಂಡ್ ಬರ್ತಾರೆ, ಮಾಡಿಸ್ತಾರೆ. ನಮ್ಗೆ ಆ ಟೈಮ್ಗೆ ಆ ಟೈಮ್ಗೆ ಕ್ಲಿಯರ್ ಮಾಡ್ಕೊಡ್ತಾ ಇದ್ದಾರೆ. ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ರೈಟಿಂಗಲ್ಲಿ ಕೊಡ್ತೀವಿ ನಾವು.
ಹ್ಞೂ.
ಅದು ನಾನು ಖಂಡಿತ ನಾನು ಮಾಡಿಕೊಂಡೇ ಹೋಗ್ತೀನಿ.
ಒಂದು ಫೋನ್ ಸಾಕು, ಜಾಸ್ತಿ ಏನು ಬೇಡ.
ಹಾಂ, ರೈಟಿಂಗಲ್ಲಿ ಕೊಡ್ತೀವಿ ಅಣ್ಣ ನಾವು. ಇದಕ್ಕೆ ಮುಂಚೆ ಸಲಾವುದ್ದೀನ್ ಬಾಬು ಅವ್ರು ಐದು ಸತಿ ಗೆದ್ದಿರೋದು ಈ ಏರಿಯಾಗೆ. ಇದೊಂದು ರೋಡ್ ಮೆನ್ಷನ್ ಮಾಡಿರ್ಲಿಲ್ಲ ನಗರಸಭೆಯಲ್ಲಿ. ಇವಾಗ ನಮಗೆ ಸಿಮೆಂಟ್ ರೋಡ್ ಹಾಕ್ಕೊಡ್ತಾ ಇದಾರಂತೆ. ಇದಕ್ಕಿಂತ ಏನು ಬೇಕು ನಮ್ಗೆ ಹೇಳ್ಕೊಳ್ಳೋದಕ್ಕೆ ಹೇಳಿ?
ಇವಾಗ ಸಿ ಹೊಸ ಸಿ ಸಿ ರಸ್ತೆ ಹಾಕ್ತಾಯಿದ್ದೀನಿ, ಡ್ರೈನ್ ಹಾಕ್ತಾಯಿದ್ದೀನಿ. ಇನ್ನು ಇವ್ರಿಗೆ ಏನೇನು ಅನುಕೂಲ ಮಾಡಿಕೊಡ್ಬೇಕು ನನ್ನ ಜವಾಬ್ದಾರಿ ನಾನು ಏನಿದೆ ಅದು ನಾನು ನಿಭಾಯಿಸ್ಕೊಂಡು ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ಯಾವಾಗ ಎಲೆಕ್ಷನ್ ಗೆದ್ದೆ ಅವಾಗಿಂದ ಇವ್ರಿಗೆ ನಾನು ಬಿಟ್ಕೊಟ್ಟಿಲ್ಲ, ನಾಳೆನೂ ಬಿಟ್ಕೊಡೋದಿಲ್ಲ.
ಹೌದು, ಆವತ್ತಿಂದನೇ ನಮಗೆ ನೀರಿಗೂ ಪ್ರಾಬ್ಲಮ್ ಇಲ್ಲ ಆವತ್ತಿಂದ.
ಏನು ಏನಾದರೂ ಇರಲಿ ನಾನು ಖಂಡಿತ ನಾನು ಮಾಡ್ಕೊಂಡು ಹೋಗ್ತೀನಂತ.
ನೀರು ಆರಾಮಾಗಿ ಬರುತ್ತೆ, ನೀರು ಏನೂ ಪ್ರಾಬ್ಲಮ್ ಇಲ್ಲ.
ಹ್ಞೂ.
ಏರಿಯಾ ಏರಿಯಾ ಹೆಸರು
అమ్మ, మీ మీరు ఈడ ఉండే ఉండేదా? ಇಲ್ಲ, మీ ఇంటికి గలీజ్ నీళ్ళు వస్తూ ఉండమ్మా.
ಏರಿಯಾ ಏರಿಯಾ ಹೆಸರು
ఇప్పుడు మీకు బాగా మంచినీళ్ళు వస్తున్నాడమ్మా, పర్వాలేదమ్మా కౌన్సిలర్ మీకు.
నా బిడ్డ కన్నా ఎక్కువ పెద్ద కొడుకు.
అవునా?
ರೋಡ್.
देखना सो कितना अड़ी छोटनी के
ಹನ್ನೆರಡು ಅಡಿ
ಬಾರ ಅಡಿ.
ಮನೆ ಮೆಜರ್ಮೆಂಟ್ ಎತ್ಕೊಂಡಿದ್ರೆ ಇನ್ನು ಆ ಕಡೆ ಹೋಗಿರೋದು.
ಹಾಂ.
ಅವತ್ತು ಆಯಮ್ಮ ಮನೆ ಮೆಜರ್ಮೆಂಟ್.
ಬೇಡ ಬೇಡ. ಲೆವೆಲ್ ಏನು? ಅದೇ ಹ್ಞೂ, ಜಾಯಿಂಟ್ ಹಾಕು. ಹಾಂ ನಾಗಪ್ಪ, ಇದು ಸಿನಿಮಾ ಇಲ್ಲಡ.
ಅದಕ್ಕೆ ಮುನೇಶ್ವರ ನಗರದವ್ರು ಯಾರು, ಅದಕ್ಕೆ ಮಾತಾಡಿ ಅಕ್ಕ ನೀವು ಅಂತ ನಿಜಕ್ಕೆ ಮೈಕ್ ಕೊಟ್ಬಿಟ್ಟು ನಿಲ್ಸ್ಬಿಟ್ಟೆ.
ಹಾಂ,
ಏನು ಮಾತಾಡೋದು?
ಏನು ಇದೆ ಥರ ಗಲೀಜು ನೀರು. तो मैं हिंदी में उर्दू में बोलो, मला कन्नड़ा में बोलाल ये लास्ट तक।
ಮೀಡಿಯಾ ಹತ್ರ ಮಾತಾಡಬೇಕು ಅಂತ ಅಂದ್ಬಿಟ್ಟು ನಿಲ್ಸ್ಕೊಂಡ್ಬಿಟ್ಟವ್ರೆ ಮೈಕ್ ಕೊಟ್ಬಿಟ್ಟು.